ಬಿಸಿ ನಿಪ್ಪಟ್ಟು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. Very simple and very easy. ಮನೆಯಲ್ಲೇ ಮಾಡ್ಕೊಳ್ಳಿ, ಒಂದು ಸಲ ಟ್ರೈ ಮಾಡಬೇಕು. ಪಾತ್ರೆ ಇಟ್ಕೊಂಡು ಎಣ್ಣೆ, ನಂತರ ಬ್ಯಾಡಗಿ ಮೆಣಸಿನ್ಕಾಯಿ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ ಸ್ವಲ್ಪ ಬಾಡಿಸಿ. ನಂತರ ಸ್ವಲ್ಪ ಜೀರಿಗೆ ಜೀರಿಗೆ ಸ್ವಲ್ಪ ಸ್ವಲ್ಪ ಧನಿಯಾ, ಕ್ವಾಂಟಿಟಿ ಮೇಲೆ ನೋಡಿ ಹಾಕೊಳ್ಳಿ. ಸ್ವಲ್ಪ ಜೀರಿಗೆ ಮತ್ತು ಧನಿಯಾ. ಸ್ವಲ್ಪ ಚಿಟಿಕೆ ಹಿಂಗು, ಸಾಕಿಷ್ಟೆ. ಇದು ಮಿಕ್ಸಿ ಬ ಮಿಕ್ಸಿ ಮಾಡ್ಕೋಬೇಕು. ಇದನ್ನು ಸ್ವಲ್ಪ ರುಬ್ಕೋಬೇಕು, ನೀರೇನು ಬೇಡ, ಹಾಗೆ ರುಬ್ಕೋಬೇಕು. ಸ್ವಲ್ಪ ಅಳ್ಳುಪ್ಪು ಹಾಕಿ, ನೀರು ಹಾಕೋದು ಬೇಡ, ಹಾಗೆ ಪೌಡ್ರ್ ಬರಬೇಕು ನಮಗೆ. ಸ್ವಲ್ಪ ಅಳ್ಳುಪ್ಪು ಹಾಕಿ ರುಬ್, ಸ್ವಲ್ಪ ಎಣ್ಣೆ ಹಾಕಿ, ಸ್ವಲ್ಪ ಹೆಸರುಬೇಳೆ ಸ್ವಲ್ಪ ಹೆಸರುಬೇಳೆನ ರೋಸ್ಟ್ ಮಾಡ್ಕೊಳ, ಹಸಿ ವಾಸನೆ ಹೋಗೋವರೆಗೆ. ಹಸಿ ವಾಸನೆ ಹೋಗೋವರೆಗೆ ಅಷ್ಟೇ ರೋಸ್ಟ್ ಆದರೆ ಸಾಕು. ಹೆಸರುಬೇಳೆ ಇದು ಹೆಸರುಬೇಳೆ ಸ್ವಲ್ಪ ರೋಸ್ಟ್ ಆದರೆ ಸ್ವಲ್ಪ ನೀರು ಕಾಯಲಿಟ್ಟು ಸ್ವಲ್ಪ ಎಣ್ಣೆ, ಎಣ್ಣೆ ಏನು ಹಾಕಿಲ್ಲ, ಅದು ಬಾಡಿಸಿರೋದೇ ಎಣ್ಣೆ. ಅದು ಮಿರ್ಚಿ ಮತ್ತು ಧನಿಯಾ ಜೀರಿಗೆ ಎಲ್ಲ ಬಾಡಿಸಿರೋದೇ. ನೀರು ಕುದಿಯಲಿಟ್ಟು ನೀರು ಸ್ವಲ್ಪ ಬೇಯ, ನೀರು ಸ್ವಲ್ಪ ಗುಳ್ಳೆ ಗುಳ್ಳೆ ಬರೋ ಥರ ಇರಲಿ ನೀರು. ಬಿಸಿ ನೀರಿಗೆ ಅಕ್ಕಿ ಹಿಟ್ಟು ಹಾಕಬೇಕು. ಅಕ್ಕಿ ಹಿಟ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಇದು ಚೆನ್ನಾಗಿ ಮುದ್ದೆ ಥರ ಆಗಬೇಕು. ಚೆನ್ನಾಗಿ ಕೈ ಆಡಿಸಿ ಚೆನ್ನಾಗಿ ಕೈ ಆಡಿಸಿ ಇದನ್ನು ಮುದ್ದೆ ಥರ ಮಾಡ್ಕೋಬೇಕು. ಮುದ್ದೆ ಥರ ಮಾಡಿಕೊಂಡು ಧನಿಯಾ, ಜೀರಿಗೆ, ಬ್ಯಾಡಗಿ ಮೆಣಸಿನ್ಕಾಯಿ, ಉಪ್ಪು ಹಾಕಿ ಪುಡಿ ಮಾಡಿದ್ದು ಈ ಪುಡಿ ಹಾಕ್ಕೋಬೇಕು.
ಚೆನ್ನಾಗಿದು ಪೌಡ್ರ್ ಇದೆ ಅಲ್ಲ, ಬ್ಯಾಡಗಿ ಮೆಣಸಿನ್ಕಾಯಿ, ಧನಿಯಾ ಮತ್ತು ಜೀರಿಗೆ, ಉಪ್ಪು ಹಾಕಿ ಪುಡಿ ಮಾಡಿರೋದೆಲ್ಲ ಚೆನ್ನಾಗಿ ಎಲ್ಲದಕ್ಕೂ ಹೊಂದ್ಕೋಬೇಕು. ಮಸಾಲ ಎಲ್ಲದಕ್ಕೂ ಹೊಂದ್ಕೊಳೋವರೆಗೂ ಮಿಕ್ಸ್ ಮಾಡಿಕೊಂಡು ಆಮೇಲೆ ಮುದ್ದೆ ಮಾಡಬೇಕು. ಇದನ್ನು ಇಪ್ಪತ್ತು ನಿಮಿಷ ನೆನೆಯಲ್ಲಿಡಬೇಕು. ಹಿಟ್ಟೆಲ್ಲ ಕಲಸಿ ಹಿಟ್ಟೆಲ್ಲ ಕಲಸಿದ ಮೇಲೆ ಇಪ್ಪತ್ತು ನಿಮಿಷ ನೆನೆಯಲ್ಲಿಟ್ಟರೆ ಚೆನ್ನಾಗಿ ಬರುತ್ತೆ. ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ, ವೆರಿ ಸಿಂಪಲ್ ಆ್ಯಂಡ್ ಈಸಿ ಬರುತ್ತೆ. ಇದರಲ್ಲಿ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಬೇಕಂದರೆ ಹೆಸರುಬೇಳೆ ಹಾಕ್ಕೋಬೋದು, ಕಂಪಲ್ಸರಿ ಅಂತೇನಿಲ್ಲ, ಸ್ಕಿಪ್ ಮಾಡ್ಬೋದು. ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಇದಕ್ಕೆ ಈರುಳ್ಳಿ ಅಥವಾ ಬೆಳ್ಳುಳ್ಳಿ ಬಳಸಿಲ್ಲ. ವೆರಿ ಸಿಂಪಲ್ ಈಸಿ. ಒಮ್ಮೆ ಇದು ಒಂದು ರೀತಿ ಟ್ರೈ ಮಾಡಿ ನೋಡಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕೈಯಿಂದನೇ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿ ಬರುವಂಥ ಹಿಟ್ಟು ತೊಗೊಂಡು ಯಾವ ಸೈಜ್ ಬೇಕು, ದೊಡ್ಡದು ಬೇಕಂದರೆ ದೊಡ್ಡ ಸೈಜ್ ತೊಗೋಬೇಕು, ಚಿಕ್ಕದು ಬೇಕಂದರೆ ಚಿಕ್ಕ ಸೈಜ್ ಮಾಡ್ಕೋಬೇಕು. ಯಾವ ಸೈಜ್ ಆದರೂ ಮಾಡ್ಕೋಬೋದು. ಲಟ್ಟಿಸ್ಬೋದು ಅಥವಾ ಕವರಲ್ಲಿ ಹಾಕಿ ಲಟ್ಟಿಸ್ಬೋದು, ಅಥವಾ ಲಟ್ಟಣಿಗೆಯಿಂದ ಲಟ್ಟಿಸಿ ಕೈಯಿಂದ ಆದರೂ ತಟ್ಟಬೋದು. ದೊಡ್ಡ ಸೈಜ ದೊಡ್ಡದು ಬೇಕಂದರೆ ದೊಡ್ಡದು, ಚಿಕ್ಕದು ಬೇಕಂದರೆ ಚಿಕ್ಕದು, ಯಾವ ಸೈಜ್ ಆದರೂ ಮಾಡ್ಬೋದು. ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಒಮ್ಮೆ ಈ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ. ತುಂಬ ಈಸಿ ಇದೆ, ಅಷ್ಟೇನು ಡಿಫ್ ಡಿಫಿಕಲ್ಟ್ ಇಲ್ಲ. ಯಾವಾಗೂ ಈರುಳ್ಳಿ ಹಾಕಿ, ಹಸಿಮೆಣಸಿನ್ಕಾಯಿ ಹಾಕಿ, ಕ್ಯಾರೆಟ್ ಹಾಕಿ ಮಾಡೋದು. ಇದು ಒಂದು ರೀತಿ ಮಾಡಿ ನೋಡಿ, ಸಿಂಪಲ್ ಆಗಿದೆ, ವೆರಿ ಈಸಿ. ರೆಡಿ ಆಗಿದೆ ಅಕ್ಕಿ ರೊಟ್ಟಿ. ಇವಾಗ ಬೇಯಿಸಬೇಕು. ರೊಟ್ಟಿ ಬೆನೆಯಲ್ಲಿಟ್ಟು ಸ್ವಲ್ಪ ಎಣ್ಣೆ ಹಚ್ಚಿ ಎಣ್ಣೆ ಹಚ್ಕೊಂಡು ಎರಡು ಮೈ ಚೆನ್ನಾಗಿ ಬೇಯಿಸ್ಕೋಬೇಕು. ಇದು ಡಿಫ್ರೆಂಟ್ ಆಗಿದೆ, ಒಂದು ಸಲ ಟ್ರೈ ಮಾಡಿ ನೋಡಿ. ಇದರಲ್ಲಿನ ಹೆಲ್ದಿ ಕಾನ್ಸೆಪ್ಟ್ ಅಂತ ಹೇಳಿ ಹೆಸರುಬೇಳೆ ಹಾಕಿದ್ದೀನಿ ನಾನು. ಎರಡು ಎರಡು ಮೈ ಚೆನ್ನಾಗಿ ಬೇಯಿಸಿದರೆ ಅಕ್ಕಿ ರೊಟ್ಟಿ ರೆಡಿ. ಯಾವ ಸೈಜ್, ದೊಡ್ಡ ಸೈಜ್ ಬೇಕಂದರೆ ದೊಡ್ಡ ಸೈಜನ್ನು ಮಾಡ್ಕೋಬೋದು, ಚಿಕ್ಕ ಸೈಜ್ ಬೇಕಂದರೆ ಚಿಕ್ಕ ಸೈಜ್ ಆದರೂ ಮಾಡ್ಕೋಬೋದು. ಇದರಲ್ಲಿ ಹೆಸರುಬೇಳೆ ಎಲ್ಲ ಹಾಕಿದ್ದೀನಿ. ಇಲ್ಲಿ ಇಲ್ಲೆಲ್ಲ ಹೆಸರುಬೇಳೆ ಕಾಣಿಸ್ತಾ ಇದ್ದಿಲ್ಲ. ಇದು ಕೂಡ ಹೆಲ್ದಿ ಹೆಲ್ದಿ ಕಾನ್ಸೆಪ್ಟಿಂದನೇ ಮಾಡಿದ್ದೇನೆ. ಏನಂದರೆ ಕ್ಯಾರೆಟು, ಈರುಳ್ಳಿ, ಹಸಿಮೆಣಸಿನ್ಕಾಯಿ ಹಾಕಿಲ್ಲ. ಒಮ್ಮೆ ಟ್ರೈ ಮಾಡಿ ನೋಡಿ. ಇದು ನಿಪ್ಪಟ್ಟು. ಲಟ್ಟಣಿಗೆಯಿಂದಾದರೂ ಲಟ್ಟಿಸ್ಬೋದು ಅಥವಾ ಕವರಲ್ಲಿದ್ದಾದರೂ ಕೈಯಿಂದ ತಟ್ಬೋದು, ಯಾವ ರೀತಿ ಆದರೂ ಮಾಡ್ಕೋಬೋದು. ನಾನು ಸ್ವಲ್ಪ ಹಿಟ್ಟು ಗಟ್ಟಿಗಿರೋದ್ರಿಂದ ಕೈಯಿಂದ ಲಟ್ಟಿಸ್ತೀನಿ. ನಿಪ್ಪಟ್ಟು ರೆಡಿ. ಎಲ್ಲ ನಿಪ್ಪಟ್ಟು ರೆಡಿ ಆಗಿದೆ. ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡಬೇಕು ಇವಾಗ. ಅಷ್ಟೆ, ಎಲ್ಲ ನಿಪ್ಪಟ್ಟು ರೆಡಿ ಇದೆ. ಈಗ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡ್ತೀನಿ ನೋಡಿ. ಸಿಂಪಲ್ ನಿಪ್ಪಟ್ಟು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಪ್ಲೀಸ್ ಒಮ್ಮೆ ಇಟ್ಟು ಎಣ್ಣೆ ಕಾದ ನಂತರ ನಿಪ್ಪಟ್ಟನ್ನು ಹಾಕಿ ಒಂದೊಂದೇ ನಿಪ್ಪಟ್ಟು ಕರಿಬೇಕು.
ಇದು ತುಂಬ ಸಿಂಪಲ್ ಆಗಿದೆ ನಿಪ್ಪಟ್ಟು, ಒಮ್ಮೆ ಟ್ರೈ ಮಾಡಿ ನೋಡಿ ಮನೆಯಲ್ಲಿ. ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ ನಿಪ್ಪಟ್ಟು. Very tasty and easy, simple ಆಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಈ ನಿಪ್ಪಟ್ಟಲ್ಲಿ ಒಣಮೆಣಸಿನ್ಕಾಯಿ, ಧನಿಯಾ ಮತ್ತು ಸ್ವಲ್ಪ ಜೀರಿಗೆ, ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಎಲ್ಲ ನಿಪ್ಪಟ್ಟನ್ನು ಈ ಥರ ಎಣ್ಣೆಯಲ್ಲಿ ಕರಿಬೇಕು. ಗರಿ ಗರಿ ನಿಪ್ಪಟ್ಟು, ಬಿಸಿ ಬಿಸಿಯಾದ ನಿಪ್ಪಟ್ಟು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ವೆರಿ ಸಿಂಪಲ್ ಆ್ಯಂಡ್ ಈಸಿಯಾಗಿ ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ ನಿಪ್ಪಟ್ಟು.